ಜಾನಪದ ವೈಶಿಷ್ಟ್ಯಗಳಿಗೆ ಹೆಸರುವಾಸಿಯಾಗಿರುವಂತಹ ತುಳುನಾಡಿನಲ್ಲಿ ಆಷಾಢ ಮಾಸ ಬಂತೆಂದ್ರೆ ಆಟಿಕಲಂಜ ಮನೆ ಮನೆ ಬಾಗಿಲಲ್ಲಿ ಪ್ರತ್ಯಕ್ಷನಾಗ್ತಾನೆ ಆಟಿಕಲಂಜ ಮನೆ ಮನೆಗೆ ಬಂದು ಮಾರಿಯನ್ನ ನಿವಾರಿಸ್ತಾನೆ ಮೂಡನದ ಮಾರಿಯನ್ನ ಮೂಡನದೂರಿಗೆ ಸಾಗಿಸ್ತಾನೆ ಮನುಷ್ಯರಿಗಾಗ್ಲಿ ಪ್ರಾಣಿಗಳಿಗಾಗ್ಲಿ ಬರುವಂತಹ ಕಾಯಿಲೆಯನ್ನ ನಿವಾರಣೆ ಮಾಡುವಂತಹ ಮಾಂತ್ರಿಕನಂತೆ ಕಲಂಜ ಎನ್ನುವುದು ಇಲ್ಲಿನ ಜನರ ನಂಬಿಕೆ ಆಷಾಢ ಮಾಸವನ್ನ ಆಟಿ ಎಂದು ಕರೀತಾರೆ ಆಟಿ ಮಾಸದಲ್ಲಿ ವಿಪರೀತ ಮಳೆ ಬರುವುದು ಸಾಮಾನ್ಯವಾಗಿರುತ್ತದೆ ಹಿಂದೆ ತುಳುನಾಡಿನ ಜನ ಈ ತಿಂಗಳನ್ನ ಬಹಳ ಕಷ್ಟದಿಂದ ಸಾಗಿಸಿದ್ರು ಅತಿ ಮಳೆಯಿಂದಾಗಿ ಆರೋಗ್ಯ ಸೇರಿದಂತೆ ಹಲವು ರೀತಿಯ ಸಮಸ್ಯೆಗಳು ಇಲ್ಲಿಯ ಜನರನ್ನ ಕಾಡುತ್ತಿದ್ದ ಆ ಸಮಯದಲ್ಲಿ ತುಳುನಾಡಿನಲ್ಲಿ ಆಚರಣೆಯಲ್ಲಿದ್ದ ಒಂದು ಪ್ರಕಾರವೇ ಆಟಿ ಕಲಂಜ ದೈವಾರಾಧನೆಯ ಸಂಸ್ಕೃತಿಯಲ್ಲಿ ವೀರರ ಆರಾಧನೆ ಬಹಳ ಮುಖ್ಯವಾದ ಒಂದು ಅಂಗವಾಗಿದೆ ಯೋಧರು ಅಥವಾ ಅರಸರು ತಮ್ಮ ಮರಣದ ಬಳಿಕ ದೈವಗಳಾಗಿ ಆರಾಧನೆಗೊಂಡ ನಿದರ್ಶನಗಳು ಭೂತಾರಾಧನೆಯಲ್ಲಿ ಸಾಕಷ್ಟಿವೆ ಆಟಿಕಲಂಜ ಸಂಪ್ರದಾಯದಲ್ಲಿ ಮಾನುಷ್ಯ ಮತ್ತು ಅತಿಮಾನುಷ್ಯ ನಡುವಿನ ರೂಪವಾದಂತಹ ಮಂತ್ರವಾದಿಯ ಮತ್ತು ದಾರ್ಶನಿಕನಾಗಿ ಆಟಿಕಲಂಜ ಕಾಣ್ತಾನೆ ತುಳುನಾಡಿನ ಆಟಿ ಮಾಸದಲ್ಲಿ ಮನೆ ಮನೆಯಲ್ಲಿ ಪ್ರತ್ಯಕ್ಷನಾಗುವ ಆಟಿಕಲಂಜ ಮನುಷ್ಯರಿಗಾಗ್ಲಿ ಪ್ರಾಣಿಗಳಿಗಾಗ್ಲಿ ಬರುವ ಮಾರಿಯನ್ನ ನಿವಾರಣೆ ಮಾಡುವನು ಹಾಗೂ ಅದಕ್ಕೆ ಪರಿಹಾರ ನೀಗುವನು ಎನ್ನುವುದು ಇಲ್ಲಿನ ಜನರ ನಂಬಿಕೆ ಸಾಮಾನ್ಯವಾಗಿ ನಲಿಕೆ ಜನಾಂಗದವರು ಆಟಿಕಲಂಜ ವೇಷ ಹಾಕುವುದು ವಾಡಿಕೆ ಮನೆ ಮನೆಗೆ ಬಂದ ಕಲಂಜನಿಗೆ ಮನೆ ಮಂದಿ ಹಕ್ಕಿ ತೆಂಗಿನಕಾಯಿ ಎಣ್ಣೆ ಮತ್ತು ಅರಸಿನ ನೀಡುವುದು ಸಂಪ್ರದಾಯ ನಮಸ್ಕಾರ ಪಗ್ಗು ಬೇಷ ಕಾರ್ತೇಲ್ ಆಟಿ ಸೋಣ ನಿರ್ನಾಲ ಬೋಂತೇಲ್ ಜಾರ್ತೆ ಪೆರಾರ್ತೆ ಪುಯಿಂತೇಲ್ ಮಾಯಿ ಸುಕ್ಕಿ ಸಂಕ್ರಮಣದಿಂದ ಸಂಕ್ರಮಣಕ್ಕೆ ಒಂದು ಲೆಕ್ಕಾಚಾರವನ್ನು ಇಟ್ಟುಕೊಂಡು ಒಂದು ತಿಂಗಳಿನಂತೆ ಒಟ್ಟು ಹನ್ನೆರಡು ತಿಂಗಳುಗಳನ್ನು ತುಳುವರ ಕ್ಯಾಂಡಲ್ ಕ್ಯಾಲೆಂಡರ್ನಲ್ಲಿ ನಾವು ಗಮನಿಸಬಹುದು ತನ್ನ ಇಡೀ ಒಂದು ಬದುಕಿನ ಕಟ್ಟುಕಟ್ಟಲೆ ಏನಿದೆ ಅಥವಾ ಬದುಕು ಏನಿದೆ ಆ ಬದುಕನ್ನು ಕೃಷಿಗೆ ತನ್ನನ್ನು ತಾನು ತೊಡಗಿಸಿಕೊಂಡಂತಹ ಬದುಕು ನಮ್ಮ ತುಳುವರ ಬದುಕು ಈ ವರ್ಷ ಹನ್ನೆರಡು ತಿಂಗಳುಗಳ ಮೊದಲ ಮೂರು ತಿಂಗಳುಗಳು ಪಗ್ಗು ಬೇಷ ಕಾರ್ತೇಲ್ ಈ ಸಮಯದಲ್ಲಿ ಏನೇಲ್ ಅನ್ನುವ ಅಂತಹ ಒಂದು ವಿಶೇಷವಾದ ಬೆಳೆಯನ್ನು ಬೆಳೆಸುವಂಥದ್ದು ವಾಡಿಕೆ ಈ ಸಂದರ್ಭಗಳಲ್ಲಿ ಆ ಹೊಲವನ್ನು ತಯಾರು ಮಾಡಿ ಅಂದರೆ ಉಳುಮೆ ಮಾಡಿದ ನಂತರ ಬೀಜ ಬಿತ್ತನೆ ಮಾಡಿ ಬೆಳೆಗಳನ್ನು ಬೆಳೆಯುತ್ತಾ ಅದನ್ನು ಬೆಳೆಸುವುದಕ್ಕೆ ಒಂದು ವಿಶ್ರಾಂತಿ ಇರುವಂತಹ ಒಂದು ತಿಂಗಳು ಅಂತಂದರೆ ಅದು ವರ್ಷದ ನಾಲ್ಕನೇ ತಿಂಗಳು ಅದು ಆಟಿ ತಿಂಗಳು ಈ ಆಟಿ ತಿಂಗಳಲ್ಲಿ ಜೋರು ಮಳೆ ಆ ಸಂದರ್ಭಗಳಲ್ಲಿ ರೋಗ ರುಜಿನಗಳೆಲ್ಲ ಬರುವಂಥದ್ದು ಸರ್ವೇ ಸಾಮಾನ್ಯ ಆ ರೋಗ ರುಜಿನಗಳನ್ನೆಲ್ಲ ದೂರ ಮಾಡುವುದಕ್ಕೋಸ್ಕರ ಈ ತುಳುವರು ಒಂದು ತನ್ನ ದೈವವೇ ತನ್ನ ಮನೆಯ ಅಂಗಳಕ್ಕೆ ಬರುತ್ತೆ ಅನ್ನುವಂತಹ ಒಂದು ನಂಬಿಕೆಯಲ್ಲಿ ಬದುಕಿದವರು ಅಂತಹ ಒಂದು ದೈವ ಅಂತ ಕರೆದ್ರೆ ಅದನ್ನು ನಾವು ಆಟಿ ಕಳೆಂಜ ಅಂತ ಕರಿಬೋದು ಆ ಆಟಿ ಕಳೆಂಜ ಮನೆ ಮನೆಯ ಅಂಗಳಕ್ಕೆ ಬರುತ್ತಾ ಒಂದು ಮನೆಯಿಂದ ಇನ್ನೊಂದು ಮನೆಗೆ ಹೋಗುತ್ತಾ ಏನಾದರೂ ಕಷ್ಟಗಳು ಬಂದಿದ್ದರೆ ಅವರಿಗೆ ಮನೆಯವರಿಗೆ ಒಂದು ಔಷಧಿ ಅಥವಾ ಬೇರು ಪದಾರ್ಥಗಳನ್ನು ಕೊಡುತ್ತಾ ಅವರ ಮನೆಗೆ ಬಂದಂತಹ ರೋಗ ರುಜಿನಗಳಾಗಿರ್ಬೋದು ಅಥವಾ ಜ್ವರ ಅಥವಾ ಸಣ್ಣ ಸಣ್ಣ ರೋಗಗಳೇನಾಗಿರ್ಬೋದು ಅವುಗಳನ್ನೆಲ್ಲ ದೂರ ಓಡಿಸುವಂತಹ ಒಂದು ಪದ್ಧತಿ ಹಿಂದಿನ ಕಾಲದಿಂದಲೂ ತುಳು ತುಳುನಾಡಿನಲ್ಲಿ ಇತ್ತು ಬಂಧುಗಳೇ ಬಹಳ ವಿಶೇಷವಾಗಿ ಆ ಆಟಿ ಏನು ಏನು ಅಂಗಳಕ್ಕೆ ಬರುತ್ತೆ ಆ ಮನೆಗೆ ಬಂದ ನಂತರ ಮನೆ ಅಂಗಳದಲ್ಲಿ ನರ್ತನ ಸೇವೆಯನ್ನು ಮಾಡುತ್ತಾ ತದನಂತರ ಮನೆಯ ಯಜಮಂತಿ ಕೊಡುವಂತಹ ಅಕ್ಕಿ ಭತ್ತ ಕಾಯಿ ಮೆಣಸು ಅರಸಿನ ಇಂತಹ ಸುತ್ತು ಪದಾರ್ಥಗಳನ್ನೆಲ್ಲ ತನ್ನ ಜೋಳಿಗೆಯಲ್ಲಿ ಹಾಕುತ್ತಾ ತನ್ನ ಜೋಳಿಗೆಯಲ್ಲಿದ್ದಂತಹ ಬೇರು ಔಷಧಿ ಪದಾರ್ಥಗಳನ್ನು ಮನೆಯ ಯಜಮಂತಿಗೆ ಕೊಡುತ್ತಾ ಈ ಮನೆಗೇನಾದರೂ ರೋಗಗಳು ಅಥವಾ ಮಾರಿಗಳೇನಾದರೂ ಬಂದಿದ್ದರೆ ಅವುಗಳನ್ನೆಲ್ಲ ದೂರದ ಮೂಡಾಯಿ ಘಟ್ಟಕ್ಕೆ ಹೋಗಿ ಬೀಳಲಿ ಅಂತ ಹೇಳುತ್ತಾ ಮನೆಯವ ಮನ್ ಮನೆ ಮಂದಿಗಳ ಮಂದಿಗಳಿಗೆಲ್ಲರಿಗೂ ಕೂಡ ಒಂದು ಧೈರ್ಯದ ಮಾತುಗಳನ್ನು ಹೇಳುತ್ತಾ ಅಲ್ಲಿಂದ ಮುಂದಿನ ಮನೆಗೆ ಹೋಗುವುದು ಈ ಆಟಿ ಕಳೆಂಜದ ವಿಶೇಷ ಬಂಧುಗಳೇ ಈ ಆಟಿ ಕಳೆಂಜ ಮನೆಯ ಅಂಗಳಕ್ಕೆ ಬರುವ ಸಂದರ್ಭದಲ್ಲಿ ಅದು ಪಾಡ್ದನ ಹಾಡ್ತಾ ಬರುತ್ತೆ ಅಂದರೆ ಆ ಆಟಿ ಜೊತೆ ಇರುವಂತಹ ಇನ್ನೊಬ್ಬ ಕಲಾವಿದ ಅಂತ ಹೇಳ್ಬೋದು ಅಥವಾ ಆ ಸಮುದಾಯದ ವ್ಯಕ್ತಿ ಆ ಸಂಧಿ ಅಥವಾ ಪಾಡ್ದನವನ್ನು ಹೇಳ್ತಾ ಬರ್ತಾರೆ ಆ ಪಾಡ್ದನ ಕೂಡ ಬಹಳಷ್ಟು ಸೊಗಸು ಆ ಅದರ ಆಟಿ ಕಳಂಜೆ ಹೇಗೆ ಹುಟ್ಟಿಕೊಂಡಿತ್ತು ಮತ್ತು ಆ ರೋಗ ರುಜಿನಗಳು ಬಂದಾಗ ಯಾವ ರೀತಿಯ ಯಾವ ರೀತಿಯಾಗಿ ಅದನ್ನು ದೂರಕ್ಕೆ ಓಡಿಸ್ತೇವೆ ಅನ್ನೋದನ್ನು ಅದರಲ್ಲಿ ಬಹಳ ವಿಶೇಷವಾಗಿ ಜೋಡಿಸಿಕೊಂಡು ಬಂದಿದ್ದಾರೆ ನಮ್ಮ ಹಿರಿಯರು ಬಂಧುಗಳೇ ಆ ಪಾಡ್ದನದಲ್ಲಿ ಕಳೆಂಜ ನ ಕಳೆಂಜ ಮಾಯದ ಮಗೇನ ಮಾಯೊಡು ಪುಟ್ಟುಂಡೆ ಕಳಂಜೇ ಜೋಗ ಬಳತೇನಾ ಪತ್ ಕಾಲೊಗೆ ಕಳೆಂಜೇನ ಪದಿನಾಜಿ ಪ್ರಾಯೋಗೆ ಕಲ್ಲಗುಂಡಗೆ ಕಳೆಂಜೆ ನೀರ ಸುರಪೋನಾ ಕಳೆಂಜ ಕಳಂಜೇ ಮಾಯದ ಮಗೇನ ಮಾಯೋಡೆ ಪುಟ್ಟೊಂಡೆ ಕಳಂಜೇ ಜೋಗೋಟೆ ಬಳತೇನಾ ಹೀಗೆ ಪಾಡ್ದನ ಹಾಡ್ತಾ ಹಾಡುತ್ತಾ ಹಾಡುತ್ತಾ ಮನೆ ಒಂದು ಮನೆಯಿಂದ ಇನ್ನೊಂದು ಮನೆಗೆ ಹೋಗುವಂಥದ್ದು ಬಹಳ ಒಂದು ಪದ್ಧತಿ ನಮ್ಮ ಇಡೀ ತುಳುನಾಡಿನಾದ್ಯಂತ ನಾವೆಲ್ಲರೂ ಗಮನಿಸ್ತಾ ಇರುವಂತದ್ದು ಈ ರೀತಿಯಾಗಿ ಆಟ ಕಳೆಂಜವನ್ನ ಆಚರಿಸ್ತಾ ನಾವು ಅದನ್ನು ಮುಂದಿನ ಪೀಳಿಗೆಗೆ ಕೂಡ ಉಳಿಸುವಂಥದ್ದು ನಮ್ಮೆಲ್ಲರ ಕರ್ತವ್ಯ ಅಂತ ಹೇಳ್ತಾ ಎಲ್ರಿಗೂ ಒಳ್ಳೇದಾಗ್ಲಿ ಅಂತ ಮತ್ತೊಮ್ಮೆ ನಮಸ್ಕಾರ ಪಟ್ಟಣ ಬಳಿಕ ತುಳುನಾಡಿನಲ್ಲಿ ಎಲ್ಲಾ ರೀತಿಯ ಮನೋರಂಜನೆ ದೈವಾರಾಧನೆಗಳು ನಿಂತು ಹೋಗ್ತಿದೆ ಈ ಸಮಯದಲ್ಲಿ ದೈವಾರ ಸಾಧನೆಯನ್ನೇ ತಮ್ಮ ಜೀವನಾಧಾರವನ್ನಾಗಿ ನೆಚ್ಚಿಕೊಂಡು ಬಂದಿರುವ ದೈವಗಳನ್ನು ಕಟ್ಟುವಂತಹ ಜನ ಮತ್ತು ದೈವಗಳ ಚಾಕರಿಯನ್ನ ಮಾಡುವ ಜನಾಂಗದವರು ಈ ಆಟಿಕಲಂಜನ ವೇಷ ಹಾಕಿ ಮನೆ ಮನೆಗೆ ಬರುವಂತಹ ಮೂಲಕ ಅಲ್ಲಿ ಸಿಗುವಂತಹ ದವಸಧಾನ್ಯಗಳನ್ನು ಸಂಗ್ರಹಿಸಿ ಮಳೆಗಾಲದ ಜೀವನವನ್ನ ಸಾಗಿಸ್ತಾರೆ ಇತ್ತೀಚಿನ ದಿನದಲ್ಲಿ ಈ ಆಟಿಕಲಂಜು ಎನ್ನುವುದು ಕೇವಲ ಗ್ರಾಮೀಣ ಭಾಗಗಳಿಗಷ್ಟೇ ಸೀಮಿತವಾಗಿದ್ದು ನಗರವಾಗಿ ಬೆಳೆದ ಪ್ರದೇಶಗಳಲ್ಲಿ ಈ ಆಚರಣೆ ಸಂಪೂರ್ಣ ಮರೆಯಾಗಿದೆ ಅಲ್ಲದೆ ಆರ್ಟಿಕಲ್ ಅಂಚಿನ ವೇಷ ಹಾಕುವವರ ಸಂಖ್ಯೆಯು ಗಣನೀಯವಾಗಿ ಇಳಿಮುಖ ಆಗುತ್ತಿದೆ ದಕ್ಷಿಣ ಕನ್ನಡ ಮತ್ತು ಉಡುಪಿ ಜಿಲ್ಲೆಯನ್ನು ನಾವು ಸಾಂಸ್ಕೃತಿಕವಾಗಿ ಮತ್ತು ಭಾಷೆಯಲ್ಲಿ ತುಳುನಾಡು ಅಂತ ಕರಿತೀವಿ ಈ ತುಳುನಾಡಿನಲ್ಲಿ ಹತ್ತು ಹಲವಾರು ಬಗೆಯ ಜಾನಪದ ವೈವಿಧ್ಯತೆಗಳಿವೆ ಅದು ಇಲ್ಲಿನ ದೈವಾರಾಧನೆ ಅನ್ನುವಂಥ ಧಾರ್ಮಿಕ ಚೌಕಟ್ಟಿರಬಹುದು ಅಥವಾ ಬೇರೆ ಬೇರೆ ರೀತಿಯಾದಂಥ ಜನಪದ ಆ ನೃತ್ಯಗಳು ಜನಪದ ಆಚರಣೆಗಳು ತುಂಬಾ ಹೇರಳವಾಗಿ ಬೆಳೆಕೊಂಡು ಬಂದಿವೆ ಅದರಲ್ಲಿ ಒಂದು ಆಟಿ ಕಳಂಜ ಅನ್ನುವಂಥದ್ದು ಆಟಿ ಅಂದ್ರೆ ನಾವು ಆಷಾಢ ಮಾಸಕ್ಕೆ ಸಂವಾದಿಯಾಗಿ ತುಳು ಆ ಕಾಲಮಾನ ಪದ್ಧತಿಯಲ್ಲಿ ಆಟಿ ಅಂತ ಕರಿತೀವಿ ಈ ಆಟಿ ತಿಂಗಳು ಅನ್ನುವಂಥದ್ದು ಅತ್ಯಂತ ಕರ್ಮಠವಾದ ಮತ್ತು ಅತ್ಯಂತ ನಿಷೇಧಾತ್ಮಕದ ಒಂದು ಮಳೆಗಾಲದ ಮಧ್ಯದಲ್ಲಿ ಬರುವಂತಹ ಒಂದು ತಿಂಗಳು ಈ ತಿಂಗಳಿಗೆ ಸಂಬಂಧಪಟ್ಟಂತೆ ನಾನಾ ರೀತಿಯ ಆಚರಣೆಗಳು ಪದ್ಧತಿಗಳು ನಂಬಿಕೆಗಳು ಇವೆ ಅದರಲ್ಲಿ ಒಂದು ಆರಾಧನಾ ಪದ್ಧತಿ ಅಂದರೆ ಆಟಿ ಕಳಂಜ ಅನ್ನುವಂಥದ್ದು ಈ ಆಟಿ ತಿಂಗಳಲ್ಲಿ ಬರುವಂಥ ಒಂದು ಕಳಂಜ ಅನ್ನುವಂಥ ಒಂದು ವೇಷವನ್ನ ನಾವು ಆಟಿ ಕಳಂಜ ಅನ್ನುವಂಥ ಒಂದು ಧಾರ್ಮಿಕ ಭಾವನೆ ಕೂಡ ನೋಡ್ತೇವೆ ಅದು ಸಾಮಾನ್ಯವಾಗಿ ತಲೆ ತಲಾಂತರದಿಂದ ಆಟಿ ತಿಂಗಳಲ್ಲಿ ಈ ಕಳಂಜನ ವೇಷವನ್ನು ಧರಿಸಿದಂಥ ಕಲಾವಿದರು ಅವರ ತೂಡು ಕಟ್ಟಿದವರು ಆ ವೇಷವನ್ನು ಧರಿಸಿ ಮನೆ ಮನೆಗೆ ಬಂದು ಮನೆಯ ಅಂಗಳದಲ್ಲಿ ಒಂದು ಆ ಒಂದು ಆಟಿ ಕಳಂಜನ ನೃತ್ಯವನ್ನ ಮಾಡುವಂಥದ್ದು ಅದು ಜನಪದ ಒಂದು ಕ್ರೀಡೆಯ ರೀತಿಯಲ್ಲಿ ಜನಪದ ಪ್ರಕಾರದ ರೀತಿಯಲ್ಲಿ ಹಾಗೆ ಮಾಡುವ ಮೂಲಕ ಈ ಆ ಆಟಿ ತಿಂಗಳ ಏನಿದೆಯೋ ಅದರಲ್ಲಿ ಬರುವಂತಹ ಒಂದು ಮೌಢ್ಯ ಅಥವಾ ಆಟಿ ಕಳಂಜೆ ಬರುವಂತಹ ಆಟಿ ತಿಂಗಳಲ್ಲಿ ಬರುವಂತಹ ರೋಗ ಇರಬಹುದು ರುಜಿನಿ ಇರಬಹುದು ಬೇರೆ ಬೇರೆ ಕೋಟಲ್ಲಿರುವುದನ್ನು ನಿವಾರಣೆ ಮಾಡಲಿಕ್ಕೆ ಈ ಆಟಿ ಕಳಂಜ ಯಾವಾಗ ನಮ್ಮ ಮನೆಗೆ ಬಂದು ಒಂದು ನೃತ್ಯವನ್ನು ಮಾಡಿ ಒಂದು ಆಶೀರ್ವಾದವನ್ನ ಅಭಯವನ್ನ ಕೊಟ್ಟು ಹೋಗ್ತಾರೋ ಆ ಮೂಲಕ ನಮ್ಮ ಮನೆ ನಮ್ಮ ಮನಸ್ಸಿನ ಎಲ್ಲ ರೀತಿಯ ಕ್ಲೇಶಗಳು ಮತ್ತು ಸಂಕಟಗಳು ಮತ್ತು ರೋಗಗಳು ನಿವಾರಣೆ ಆಗುತ್ತೆ ಅನ್ನೋದು ನಂಬಿಕೆ ಆ ನಂಬಿಕೆ ಹಿನ್ನೆಲೆಯಲ್ಲಿ ಕಳೆದ ಶತಶತಮಾನಗಳಿಂದ ತುಳುನಾಡಿನಲ್ಲಿ ಅವನು ಆಟಿ ಕಳಂಜ ಅನ್ನುವಂತಹ ಒಂದು ನೃತ್ಯ ಪ್ರಕಾರ ನಡ್ಕೊಂಡು ಬಂದಿದೆ ಆದರೆ ಇತ್ತೀಚಿನ ವರ್ಷಗಳಲ್ಲಿ ಈ ಒಂದು ಆಟಿಕಲ್ ಪ್ರಕಾರ ತುಂಬಾ ಮರೆಗೆ ಸಂತಾ ಇದೆ ಅಂತ ಹೇಳ್ಬೋದು ಯಾಕಂದ್ರೆ ಈಗೀಗ ಆಟಿ ಕಳಂಜನನ್ನ ಆ ನೃತ್ಯವನ್ನ ವೇಷವನ್ನು ಧರಿಸುವವರ ಸಂಖ್ಯೆ ಕಮ್ಮಿಯಾಗಿದೆ ಅದರ ಮೇಲೆ ಹಿಂದಿನಷ್ಟು ನಂಬಿಕೆ ಈಗಿನ ಹೊಸ ತಲೆಮಾರಿಗೆ ಇಲ್ಲ ಅಂತಲೂ ಕೂಡ ಹೇಳಬಹುದು ಯಾಕಂದ್ರೆ ಆಧುನೀಕರಣದ ಮರಾಟೆಯಲ್ಲಿ ನಾವು ತುಂಬಾ ಮುಂದಕ್ಕೆ ಹೋಗಿವಿ ಹಾಗಾಗಿ ಆ ಹಿರಿಯರ ತಲೆಮಾರಿನ ಕಾಲದ ಒಂದು ಗಾಢವಾದ ನಂಬಿಕೆ ಇತ್ತು ಇವತ್ತು ಶಿಥಿಲಗೊಳ್ತಾ ಇದೆ ಆ ಶಿಥಿಲಗೊಳ್ಳುವುದರ ಒಂದು ಸಂಕೇತವಾಗಿ ಕೂಡ ಇರಬಹುದು ಇವತ್ತು ಆಟಿ ಕೂಡ ಬಹಳಷ್ಟು ಪ್ರಮಾಣದಲ್ಲಿ ಕಡಿಮೆ ಆಗಿದೆ ಅಂತ ಕೂಡ ಹೇಳ್ಬೋದು ಆಧುನಿಕತೆ ಎಷ್ಟೇ ಬೆಳೆದರೂ ಕರಾವಳಿಯಲ್ಲಿ ಈ ಸಂಪ್ರದಾಯಗಳಿಗೂ ಇನ್ನೂ ಅಳಿಯದೆ ಉಳಿದಿದೆ ಇಂತಹ ಸಂಪ್ರದಾಯ ಕಟ್ಟುಪಾಡುಗಳಿಂದಲೇ ಸಮಾಜ ಇನ್ನೂ ಸ್ಪಷ್ಟವಾಗಿದೆ ಇಂತಹ ಆಚರಣೆಗಳಿಗಿಂದಾದರೂ ಊರಿಗೆ ಬಂದಂತಹ ಮಾರಿ ನಿರ್ನಾಮವಾಗಲಿ ಎನ್ನುವುದು ಜನರ ಆಶಯ